ಡಿ.29ರಂದು ಚಾಂದ್ ಶಿರದವಾಡದಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆ, ಜೊಲ್ಲೆ ಉದ್ಯೋಗ ಸಮೂಹದಿಂದ 10,000 ಆರ್ಥಿಕ ನೆರವು. ನಿಪ್ಪಾಣಿ ತಾಲೂಕಿನ ಚಾಂದ್ ಶಿರದ್ವಾಡ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶುಕ್ರವಾರ ಡಿಸೆಂಬರ್ 29ರಂದು ಬೆಳಗ್ಗೆ 9 ಗಂಟೆಗೆ ರಾಜ್ಯ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆ ಹಾಗೂ ಆವಿಷ್ಕಾರ-2 ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಶಾಲೆಯ ಮುಖ್ಯಾಧ್ಯಾಪಕರಾದ ಟಿ.ಟಿ. ನಾಡಕರ್ಣಿ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಆವಿಷ್ಕಾರ-2 ಸಂಘಟನೆಯ ಸಂಯೋಜಕ ಸಂತೋಷ್ ಪಾಟೀಲ್ ಹೆಚ್ಚಿನ ಮಾಹಿತಿ ನೀಡುತ್ತಾ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ, ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ನಿಪ್ಪಾಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಪ್ರೌಢಶಾಲೆ ಶಿರದ್ವಾಡ್ ಹಾಗೂ ಶಿರದ್ವಾಡ್ ಮತ್ತು ಜನವಾಡ್ ಗ್ರಾಮಸ್ಥರ ವಿಶೇಷ ಸಹಕಾರದೊಂದಿಗೆ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನು ನಡೆಸಲಾಗುತ್ತಿದ್ದು, ಸ್ಪರ್ಧೆಯಲ್ಲಿ ವಿಜೇತರ ವಿದ್ಯಾರ್ಥಿಗಳಿಗೆ ರೂಪಾಯಿ 5,001, 3,001 ಮತ್ತು 2,001 ಬಹುಮಾನ ಹಾಗೂ ಸ್ಮರಣಿಕೆ ಪ್ರಮಾಣ ಪತ್ರ ನೀಡಲಾಗುವುದು. ಪ್ರೌಢಶಾಲಾ ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ಈ ಸ್ಪರ್ಧೆಯ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಈ ಸ್ಪರ್ಧೆಗೆ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಶಾಸಕಿ ಶಶಿಕಲಾ ಜೊಲ್ಲೆಯವರ ವಿಶೇಷ ಪ್ರಯತ್ನದಿಂದ ಜೊಲ್ಲೆ ಉದ್ಯೋಗ ಸಮೂಹದ ವತಿಯಿಂದ 10,000 ರೂಪಾಯಿ ಆರ್ಥಿಕ ನೆರವು ನೀಡಲಾಗಿದೆ. 10,000ದ ಚೆಕ್ ಅನ್ನು ಬೀರೇಶ್ವರ ಶಾಖಾ ಅಧ್ಯಕ್ಷ ಸಂಜಯ್ ಪಾಟೀಲ್, ನಿರ್ದೇಶಕ ಅಜಿತ್ ತೋಡ್ಕರ್, ಅಪ್ಪಾಸೋ ಪಾಟೀಲ್, ಅನಿಲ್ ಪೂಜಾರಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶೀತಲ್ ಲಡ್ಗೆ, ಸದಸ್ಯ ಅಣ್ಣಾ ಪಾಟೀಲ್, ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗದ ಹಸ್ತದಿಂದ ಮುಖ್ಯಾಧ್ಯಾಪಕರಾದ ಟಿ.ಟಿ. ನಾಡ್ಕರ್ಣಿ, ಶಿಕ್ಷಕ ಸಂತೋಷ್ ಪಾಟೀಲ್, ಎಸ್.ಡಿ. ಪಾಟೀಲ್ ಅವರಿಗೆ ನೀಡಲಾಯಿತು. ಪಂಚ್ ನ್ಯೂಸ್ಗಾಗಿ ಚಾಂದ್ ಶಿರದ್ವಾಡದಿಂದ ಕೃಷ್ಣ ಅರ್ಗೆ.